ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಅಂಚೆ ಇಲಾಖೆ ಅನ್ನುವಂಥದ್ದು ಇವತ್ತು ನಮ್ಮ ಭಾರತ ಸರ್ಕಾರದ ಅಡಿಯಲ್ಲಿ ಬರುವಂತಹ ಒಂದು ಅಂಗಸಂಸ್ಥೆ ಅಂತ ಹೇಳ್ಬೋದು. ಅಂದರೆ ಭಾರತದ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತಹ ಒಂದು ಸಾಮಾಜಿಕವಾಗಿ ಸೇವೆಯನ್ನು ದೊರಕಿಸಿಕೊಡುವಂತಹ ಒಂದು ಸಂಸ್ಥೆ. ಇವತ್ತು ನಮ್ಮ ಒಂದು ಅಂಚೆ ಇಲಾಖೆ ಅನ್ನುವಂಥದ್ದು ಸಾಕಷ್ಟು ಮುಂದುವರೆದಿದೆ. ಆದರೆ ಈ ಒಂದು ಅಂಚೆ ಇಲಾಖೆ ಅನ್ನುವಂಥದ್ದು ಇಡೀ ಪ್ರಪಂಚದಾದ್ಯಂತ ಹೇಗೆ ಹುಟ್ಟಿಕೊಳ್ತು, ಅದರ ಒಂದು ಬೆಳವಣಿಗೆ ಯಾವ್ಯಾವ ಹಂತಗಳಲ್ಲಿ ಇತ್ತು ಅಂತ ಹೇಳಿದರೆ ಅದು ಸಾಕಷ್ಟು ಮಾಹಿತಿಯನ್ನು ನಮಗೆ ಅಲ್ಲಿ ತಿಳಿಸಿಕೊಡ್ತಾ ಹೋಗುತ್ತೆ. ಇದು ನಮಗೆ ಚಕ್ರಾಧಿಪತ್ಯದ ಕಾಲದಿಂದಲೂ ಕೂಡ ಅಂಚೆ ಇಲಾಖೆ ಅನ್ನುವಂಥದ್ದು ಕೆಲಸಗಳನ್ನು ಮಾಡಿಕೊಂಡು ಬಂದಿದೆ. ಚಕ್ರಾಧಿಪತ್ಯ ಅಂತ ಹೇಳಿದರೆ ರಾಜರ ಆಳ್ವಿಕೆ ಅನ್ನುವಂಥದ್ದು ಏನಿತ್ತು ಅವತ್ತಿನ ಕಾಲದಿಂದಲೂ ಕೂಡ ಪ್ರಪಂಚದ ಬಹುಭಾಗಗಳಲ್ಲಿ ಅಂಚೆ ಇಲಾಖೆ ಅನ್ನುವಂಥದ್ದು ಬೇರೆ ಬೇರೆ ಸ್ವರೂಪಗಳಲ್ಲಿ ಅದು ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದೆ. ಅವತ್ತಿನ ಕಾಲದಲ್ಲಿ ಅಂದರೆ ರಾಜರು ಆಳ್ವಿಕೆಯನ್ನು ಮಾಡ್ತಾ ಇದ್ದಂತಹ ಒಂದು ಕಾಲಘಟ್ಟದಲ್ಲಿ ಅವತ್ತು ಈ ಒಂದು ಅಂಚೆ ಇಲಾಖೆ ಅನ್ನುವಂಥದ್ದು, ಈ ಒಂದು ಅಂಚೆ ಇಲಾಖೆ ಅದು ಸರ್ಕಾರದ ಒಂದು ಸ್ವಾಮ್ಯತೆಯ ಒಂದು ಅಡಿಯಲ್ಲಿ ಇರಲಿಲ್ಲ. ಆದರೆ ಅವತ್ತಿನ ಕಾಲದಲ್ಲಿ ಅಂಚೆ ಇಲಾಖೆ ಅನ್ನುವಂಥದ್ದು ಅದು ಒಂದು ಪ್ರೈವೇಟ್ ಸೆಕ್ಟರ್ ಅಡಿಯಲ್ಲಿ ಬರ್ತಾ ಇತ್ತು ಅಂತಲೇ ಹೇಳ್ಬೋದು. ಒಂದಷ್ಟು ಜನರು ಸೇರಿ ಈ ಒಂದು ಅಂಚೆ ಇಲಾಖೆಯನ್ನು ನಡೆಸ್ಕೊಂಡು ಬರ್ತಾ ಇದ್ರು. ಪತ್ರ ವ್ಯವಹಾರಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಡೆಸ್ಕೊಂಡು ಹೋಗುವಂತಹ ಒಂದು ಕೆಲಸವನ್ನು ಅವರು ಮಾಡ್ತಾ ಇದ್ರು. ಕೊನೆ ಕೊನೆಯ ಹಂತದಲ್ಲಿ ಇದು ಸರ್ಕಾರದ ಸ್ವಾಮ್ಯಕ್ಕೆ ಒಳಪಟ್ಟರೆ ಬಹಳ ಒಳ್ಳೆಯದು, ಅಂದರೆ ಅದೊಂದು ಶಿಸ್ತುಬದ್ಧವಾಗಿ ನಡ್ಕೊಂಡು ಹೋಗುತ್ತೆ ಅನ್ನುವಂಥ ಒಂದು ಪರಿಕಲ್ಪನೆ ಅವತ್ತಿನ ಜನರಲ್ಲಿ ಬಂತು. ಅದಾದ ನಂತರದಲ್ಲಿಯೇ ಇದನ್ನು ಒಂದು ರಾಜರ ಆಳ್ವಿಕೆಯಲ್ಲಿ, ಒಂದು ಸರ್ಕಾರದ ಆಳ್ವಿಕೆಯಲ್ಲಿ ತೆಗೆದುಕೊಂಡು ಬಂದು ಒಂದು ಶಿಸ್ತುಬದ್ಧವಾಗಿ, ಒಂದು ನಿಯಮಬದ್ಧವಾಗಿ ಇದನ್ನು ಅಳವಡಿಸಿಕೊಂಡು ಹೋಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಒಂದು ಅಂಚೆ ಇಲಾಖೆ ಅನ್ನುವಂಥದ್ದು ಸುಮಾರು ಒಂದು 18-19ನೇ ಶತಮಾನದಲ್ಲಿ ತನ್ನ ಒಂದು ಉತ್ತುಂಗದ ಸ್ಥಿತಿಗೆ ಹೋಗುತ್ತೆ. 18-19ನೇ ಶತಮಾನದಲ್ಲಿ ಬ್ರಿಟಿಷರು ಪ್ರಪಂಚದ ಸಾಕಷ್ಟು ಭಾಗಗಳನ್ನು ಅವರು ಆಳ್ವಿಕೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಅವರಿಗೆ ಆಡಳಿತವನ್ನು ತುಂಬ ನಿಯಂತ್ರಣದಲ್ಲಿ ಮತ್ತು ದಕ್ಷವಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಅವರಿಗೆ ಒಂದು ಸರಿಯಾದ ರೂಪುರೇಷೆಗಳ ಅಗತ್ಯ ಇರುತ್ತೆ. ಹಾಗಾಗಿ ಅವರು ಈ ಒಂದು ಅಂಚೆ ಇಲಾಖೆಯನ್ನು ಸ್ಥಾಪಿಸಿ ಅದರಲ್ಲಿ ಪತ್ರ ವ್ಯವಹಾರಗಳನ್ನು ಸೂಕ್ಷ್ಮವಾದ ರೀತಿಯಲ್ಲಿ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಅದರ ಜೊತೆಗೆ ಈ ಒಂದು ಅಂಚೆ ಇಲಾಖೆಯ ಬೆಳವಣಿಗೆ ಕೂಡ ಹಂತ ಹಂತವಾಗಿ ಆಗ್ತಾ ಹೋಗುತ್ತೆ. ಅದರಲ್ಲಿ ಅಂಚೆ ಇಲಾಖೆಯಲ್ಲಿ ಅಂಚೆ ಚೀಟಿಗಳ ಒಂದು ಇದು ಕೂಡ ಅವರು ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಅಂಚೆ ಇಲಾಖೆಗಳಲ್ಲಿ ಅಂಚೆ ಚೀಟಿಯನ್ನು ಜನರಿಗೆ ತೋರಿಸುವಂತಹ ಕೆಲಸಗಳನ್ನು ಕೂಡ ಅವರಲ್ಲಿ ಮಾಡ್ತಾ ಹೋಗ್ತಾರೆ. ಅಂಚೆ ಕಾರ್ಡ್ಗಳನ್ನು ನಾವು ಬರೆಯುವಂತಹ ಸಂದರ್ಭದಲ್ಲಿ ಅಂಚೆ ಚೀಟಿಗಳನ್ನು ಆ ಕಾರ್ಡುಗಳಲ್ಲಿ ಹಚ್ಚುವಂತಹ ಒಂದು ಕೆಲಸ ಬಹು ಮುಖ್ಯವಾಗಿ ಆಗಬೇಕಾಗಿರುತ್ತೆ. ಇಷ್ಟೆಲ್ಲ ನಡೀತಾ ಇರುವಂತಹ ಒಂದು ಸಂದರ್ಭದಲ್ಲಿ ಭಾರತದಲ್ಲಿ ಕೂಡ ಇದೇ ಸಮಯಕ್ಕೆ ಸರಿಯಾಗಿ ಬ್ರಿಟಿಷರ ಆಳ್ವಿಕೆ ಅನ್ನುವಂಥದ್ದು ಪ್ರಾರಂಭ ಆಗಿರುತ್ತೆ. ಹಾಗಾಗಿ ಬ್ರಿಟಿಷರ ಮೂರು ಮುಖ್ಯವಾಗಿರುವಂತಹ ಒಂದು ಪ್ರಾಂತ್ಯಗಳು ಅಂತ ಹೇಳಿದರೆ ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್. ಈ ಮೂರು ಪ್ರಾಂತ್ಯಗಳಿಂದ ಮುಖ್ಯವಾಗಿ ಆಳ್ವಿಕೆಯನ್ನು ಮಾಡ್ತಾ ಇದ್ದಂತಹ ಬ್ರಿಟಿಷರಿಗೆ ಇಲ್ಲಿ ಕೂಡ ತಮ್ಮ ಒಂದು ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕ ಅವರಿಗೆ ಆಡಳಿತವನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಅಂಚೆ ಇಲಾಖೆ, ರೈಲ್ವೆ ಇಲಾಖೆ, ಈ ಥರದ ಸಾಕಷ್ಟು ಇಲಾಖೆಗಳು ತುಂಬಾ ನೆರವಾಯಿತು ಅಂತ ಹೇಳಿದರೆ ಅದು ಖಂಡಿತವಾಗಿಯೂ ಕೂಡ ತಪ್ಪಲ್ಲ. ಅಮೇರಿಕಾದಲ್ಲಿ, ಫ್ರಾನ್ಸ್ನಲ್ಲಿ, ಈ ಥರ ಇವತ್ತಿನ ಮುಂದುವರೆದ ದೇಶಗಳು ಅಂಥೇಳಿ ಯಾವ್ಯಾವ ದೇಶಗಳನ್ನು ನಾವು ಕರಿತೇವೆ ಅಲ್ಲೆಲ್ಲ ಕೂಡ ಈ ಒಂದು ಅಂಚೆ ಇಲಾಖೆ ಸುಮಾರು 18ನೇ ಶತಮಾನದಲ್ಲಿ ಪ್ರಾರಂಭವಾಗಿ ಅದು ಬೆಳವಣಿಗೆಯನ್ನು ಹೊಂದುತ್ತಾ ಬರುತ್ತೆ. ಅದರ ಜೊತೆ ಜೊತೆಯಲ್ಲಿ ಅದೇ ಸಮಯಕ್ಕೆ ಸರಿಯಾಗಿ ನಮ್ಮಲ್ಲಿ ಕೈಗಾರೀಕರಣ ಅನ್ನುವಂಥದ್ದು ಕೂಡ ಯುರೋಪಿನಲ್ಲಿ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ನಡೀತಾ ಇರುತ್ತೆ. ಹಾಗಾಗಿ ಈ ಒಂದು ಕೈಗಾರೀಕರಣದ ಒಂದು ಪ್ರಭಾವದಿಂದಾಗಿ ಅಲ್ಲಿ ರೈಲುಗಳನ್ನು ಕೂಡ ಅದಾಗಲೇ ಒಂದು ಇಂಟ್ರಡ್ಯೂಸ್ ಮಾಡಾಗಿರುತ್ತೆ. ಹಾಗಾಗಿ ಈ ರೈಲುಗಳಲ್ಲಿ ಕೂಡ ಅಂಚೆ ಚೀಟಿಗಳನ್ನು, ಅಂಚೆ ಪತ್ರಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕೊಂಡೊಯ್ಯುವಂತಹ ಒಂದು ಕೆಲಸವನ್ನು ಮಾಡಲಾಗತ್ತೆ. ಈ ರೈಲುಗಳು ಅಂಚೆ ಕಚೇರಿಗಳಿಗೆ, ಅಂದರೆ ಅಂಚೆ ಕಚೇರಿಯಲ್ಲಿ ಕೆಲಸ ಮಾಡುವಂಥವರಿಗೆ ಅದು ಸಾಕಷ್ಟು ರೀತಿಯಲ್ಲಿ ಧನಾತ್ಮಕವಾದಂತಹ ಒಂದು ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಇದರ ಜೊತೆ ಜೊತೆಯಲ್ಲಿ ನಮ್ಮಲ್ಲಿ 20ನೇ ಶತಮಾನ ಇದು ಜಗತ್ತಿನ ಎರಡು ಮಹಾಯುದ್ಧಗಳನ್ನು ನೋಡುತ್ತೆ. 1914ರಿಂದ 18ನೇ ಇಸ್ವಿಯ ತನಕ ಮೊದಲ ಮಹಾಯುದ್ಧ ಆಗತ್ತೆ. 1939ರಿಂದ 1945ನೇ ಇಸ್ವಿಯವರೆಗೆ ಜಗತ್ತಿನ ಎರಡನೇ ಮಹಾಯುದ್ಧ ನಡೆಯುತ್ತೆ. ಈ ಒಂದು ಯುದ್ಧದ ಸಂದರ್ಭದಲ್ಲಿ ಕೂಡ ಒಬ್ಬರಿಂದ ಒಬ್ಬರಿಗೆ ತಾವು ಸಂಪರ್ಕವನ್ನು ಸಾಧಿಸಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಈ ಒಂದು ಅಂಚೆ ಕಚೇರಿ ಸಾಕಷ್ಟು ಮಟ್ಟಿಗೆ ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಆದರೆ ಈ ಒಂದು ಮಹಾಯುದ್ಧಗಳ ಸಂದರ್ಭದಲ್ಲಿ ನಮ್ಮಲ್ಲಿ ವಿಮಾನದ ಒಂದು ಪೂರೈಕೆ ಅಷ್ಟು ಹೆಚ್ಚಾಗಿರಲಿಲ್ಲ. ಹಾಗಾಗಿ ಅವತ್ತಿನ ಒಂದು ಸಂದರ್ಭದಲ್ಲಿ ಕೂಡ ರೈಲನ್ನು ಉಪಯೋಗಿಸಿಕೊಂಡು ಒಬ್ಬರಿಂದ ಒಬ್ಬರಿಗೆ ಅಂಚೆ ಪತ್ರಗಳ ಮೂಲಕ ನಾವು ಸಂದೇಶವನ್ನು ರವಾನೆ ಮಾಡಲಿಕ್ಕೆ ಈ ಅಂಚೆ ಇಲಾಖೆ ಸಾಕಷ್ಟು ರೀತಿಯಲ್ಲಿ ಸಹಾಯವನ್ನು ಮಾಡ್ತು ಅಂತಲೇ ಹೇಳ್ಬೋದು. ಆದರೆ ಇವತ್ತಿನ ಒಂದು ದಿನಮಾನದಲ್ಲಿ ನಾವು ತಂತ್ರಜ್ಞಾನದಲ್ಲಿ, ವಿಜ್ಞಾನದಲ್ಲಿ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದ್ದೇವೆ. ಇವತ್ತು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅಂತಾರಾಷ್ಟ್ರೀಯ ಅಂಚೆ ಸೌಲಭ್ಯ ಕೂಡ ನಮ್ಮಲ್ಲಿ ಇದೆ. ಈ ಒಂದು ಅಂತಾರಾಷ್ಟ್ರೀಯ ಅಂಚೆ ಸೌಲಭ್ಯಕ್ಕೆ ನಾವಿವತ್ತು ವಿಮಾನಗಳನ್ನು ಸಾಕಷ್ಟು ಉತ್ತಮ ಮಟ್ಟದಲ್ಲಿ ಉಪಯೋಗಿಸಿಕೊಳ್ಳಬಹುದು. ಚಕ್ರಾಧಿಪತ್ಯದಿಂದ ಹಿಡಿದು ಇವತ್ತಿನವರೆಗೂ ಕೂಡ ಹಂತ ಹಂತವಾಗಿ ನಮ್ಮಲ್ಲಿ ಅಂಚೆ ಇಲಾಖೆ ಅನ್ನುವಂಥದ್ದು ಬೆಳೆದುಕೊಂಡು ಬಂದಿದೆ. ಇದರಲ್ಲಿ ಮುಖ್ಯವಾಗಿ ಅವರು ಅಂಚೆ ಪತ್ರಗಳನ್ನು ಮಾತ್ರ ರವಾನೆ ಮಾಡೋದಲ್ಲದೆ ಬೇರೆ ಬೇರೆ ರೀತಿಯಾದಂತಹ ಕೊರಿಯರ್ ವ್ಯವಸ್ಥೆ, ಅದರ ಜೊತೆಗೆ ಹಣಗಳನ್ನು ತಗೊಳ್ಳುವಂಥದ್ದು, ಹಣವನ್ನು ಕೊಡುವಂಥದ್ದು, ಈ ರೀತಿಯ ಸಾಕಷ್ಟು ಸೌಲಭ್ಯಗಳನ್ನು ನಮಗೆ ಇವತ್ತಿನ ಅಂಚೆ ಇಲಾಖೆ ಅನ್ನುವಂಥದ್ದು ನೀಡ್ತಾ ಬಂದಿದೆ. ಇದಿಷ್ಟು ಅಂಚೆ ಇಲಾಖೆಯ ಕುರಿತಾದಂತಹ ಒಂದಿಷ್ಟು ಸಂಕ್ಷಿಪ್ತವಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.